ಈ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳು, ಅದರಲ್ಲೂ ವಿಶೇಷವಾಗಿ ಅರಣ್ಯಕ್ಕೆ ಸಂಬಂಧಪಟ್ಟಂಗೆ ರೆವಿನ್ಯೂ ಇಲಾಖೆಗೆ ಸಂಬಂಧಪಟ್ಟಂಥ ಸಮಸ್ಯೆ ಏನಿದೆ, ಈ ಸಮಸ್ಯೆನ ಬಗೆಹರಿಸಬೇಕು ಅಂತೇಳಿ ಈಗಾಗಲೇ ಈ ಜಿಲ್ಲೆಯ ಒಳಗಡೆ ಒಂದು ಜನಪರವಾದಂಥ ಆಂದೋಲನ ಪ್ರಾರಂಭ ಆಗಿದೆ. ಇದರಲ್ಲಿ ನಾಗರಿಕ ಹಿತರಕ್ಷಣಾ ಸಮಿತಿ ಮತ್ತು ಮೂಡಿಗೆರೆಯಲ್ಲಿ ರೈತ ಹಿತರಕ್ಷಣಾ ಸಮಿತಿ, ಕರ್ನಾಟಕ ಬೆಳೆಗಾರರ ಒಕ್ಕೂಟ ಎಲ್ಲರ ಸಂಯುಕ್ತ ಆಶ್ರಯದಲ್ಲಿ ಒಂದು ಜಂಟಿ ಹೋರಾಟ ನಾಡಿದ್ದು ಒಂಬತ್ತನೇ ತಾರೀಕಿಗೆ ನಡೀತಾ ಇದೆ. ಇದಕ್ಕೆ ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾದಂಥ ಬೆಂಬಲವನ್ನು ಸೂಚಿಸುತ್ತೆ. ಯಾಕೆ ನಾವು ಇವತ್ತು ಬೆಂಬಲ ಕೊಡ್ತಾ ಇದ್ದೀವಿ ಅಂದರೆ, ಇದು ಒಂದು ಜನಪರವಾದಂಥ ಚಳುವಳಿ ಆಗಿರೋದ್ರಿಂದ, ಇದರಲ್ಲಿ ಯಾವುದೇ ರಾಜಕೀಯ ಹಿತಾಸಕ್ತಿ ಇಲ್ಲದೆ ಇರೋದ್ರಿಂದ ಎಲ್ಲ ರಾಜಕೀಯ ಪಕ್ಷಗಳನ್ನು ಒಳಗೊಂಡಂತೆ ಜಿಲ್ಲೆಯ ಜನರ ಸಮಸ್ಯೆನ ಬಗೆಹರಿಸಬೇಕು ಅಂತ ಹೇಳಿ ಈಗಾಗಲೇ ಏನು ಹೋರಾಟನ ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆ ನಾವೆಲ್ಲರೂ ಕೂಡ ನೈತಿಕವಾದಂಥ ಮತ್ತು ಬಾಹ್ಯವಾದಂಥ ಬೆಂಬಲವನ್ನು ಈಗಾಗಲೇ ಘೋಷಣೆ ಮಾಡ್ತಾಯಿದ್ದೀವಿ. ನಮ್ಮ ಎಲ್ಲ ಪಕ್ಷದ ಕಾರ್ಯಕರ್ತರುಗಳು, ಮುಖಂಡರುಗಳು ಮತ್ತು ಕಾಫಿ ಬೆಳೆಗಾರರು, ರೈತರು, ಕಾರ್ಮಿಕರು, ದಲಿತರು ಎಲ್ಲರೂ ಕೂಡ ಈ ಚಳುವಳಿನಲ್ಲಿ ಭಾಗವಹಿಸಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷ ಮನವಿ ಮಾಡ್ಕೊಳ್ತಾ ಇದೆ. ಈ ಸಮಸ್ಯೆ ಇವತ್ತು ನೆನ್ನೆದಲ್ಲ. ಈ ಸಮಸ್ಯೆ ಕಳೆದ ಒಂದು ಮೂವತ್ತೈದು ನಲವತ್ತು ವರ್ಷದಿಂದಲೂ ಕೂಡ ಸಮಸ್ಯೆಗಳು ಜೀವಂತವಾಗಿದ್ದಾವೆ. ಯಾವ ಸರ್ಕಾರನೇ ಇರಲಿ, ಅದು ಅದು ಪ್ರಶ್ನೆ ಬರಲ್ಲ ಇಲ್ಲಿ. ಇವತ್ತು ಡೀಮ್ಡ್ ಅರಣ್ಯ ಪ್ರದೇಶದ ಸಮಸ್ಯೆ ಇರ್ಬೋದು, ಫೋರನ್ ನೋಟಿಫಿಕೇಷನ್ ಸಮಸ್ಯೆ ಇರ್ಬೋದು, ಸೆವೆಂಟೀನ್ ಸಮಸ್ಯೆ ಇರ್ಬೋದು, ಒತ್ತುವರಿ ಸಮಸ್ಯೆ ಇರ್ಬೋದು, ಎಲ್ಲ ಸಮಸ್ಯೆಗಳನ್ನು ಒಳಗೊಂಡಂತೆ ಇವತ್ತು ಈ ಏನು ಸಂಯುಕ್ತ ಆಶ್ರಯದಲ್ಲಿ ಹೋರಾಟ ಮಾಡ್ತಾಯಿದ್ದಾರೆ. ಅವರು ಭಾಳ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ದಾರೆ. ಚುನಾಯಿತ ಪ್ರತಿನಿಧಿಗಳನ್ನು ವೇದಿಕೆ ಕರೆದು ಅಲ್ಲೇ ಸಮಸ್ಯೆಗಳನ್ನು ಪರ್ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಗಳು ಮಾಡ್ತಾಯಿದ್ದಾರೆ. ಐದು ಜನ ಎಮ್ ಎಲ್ ಎಗಳಿಗೆ ಆಹ್ವಾನ ಕೊಟ್ಟಿದ್ದಾರೆ, ಎರಡು ಜನ ಎಮ್ ಎಲ್ ಸಿಗಳಿಗೆ ಆಹ್ವಾನ ಕೊಟ್ಟಿದ್ದಾರೆ, ಪಾರ್ಲಿಮೆಂಟ್ ಸದಸ್ಯರನ್ನು ಕೂಡ ಕರೆದಿದ್ದಾರೆ, ಜಿಲ್ಲಾ ಮಂತ್ರಿನೂ ಕೂಡ ಆಹ್ವಾನಿಸಿದ್ದಾರೆ. ನಮ್ಮ ಒತ್ತಾಯ ಇರ್ತಕ್ಕಂಥದ್ದು ಏನು ಅಂತಂದರೆ, ಚುನಾಯಿತ ಪ್ರತಿನಿಧಿಗಳು ಏನು ಈ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಅಲ್ಲೇ ನಿರ್ಧಾರ ತಗೋಬೇಕು. ಆ ಸಭೆಯಲ್ಲೇ ನಿರ್ಧಾರ ತಗೊಂಡು ಆ ಸಮಸ್ಯೆಗೆ ಇತಿಶ್ರೀ ಹಾಡ್ತಕ್ಕಂಥ ಕೆಲಸವನ್ನು ಪಕ್ಷಭೇದ ಮರೆತು ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಬೆಂಗಳೂರು ಸರ್, ಎಲ್ಲ ಚುನಾಯಿತ ಪ್ರತಿನಿಧಿಗಳು ಯಾರ ಮೇಲೆ ಯಾರು ಗೂಬೆ ಕೂರಿಸ್ತಕ್ಕಂಥ ಕೆಲಸ ಬೇಡ. ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರದವರು ಕೂರಿಸೋದು ಬೇಡ, ರಾಜ್ಯ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರದವರು ಮಾಡೋದು ಬೇಡ. ನಮಗಿರ್ತಕ್ಕಂಥದ್ದು ಏನು ಅಂತಂದರೆ ನಮ್ಮ ಹಿತಾಸಕ್ತಿ ಇರ್ತಕ್ಕಂಥದ್ದು ಮತ್ತು ಆ ಹೋರಾಟಗಾರರ ಹಿತಾಸಕ್ತಿ ಇರ್ತಕ್ಕಂಥದ್ದು, ನಮ್ಮ ಸಮಸ್ಯೆ ಏನಿದೆ ಈ ಸಮಸ್ಯೆಗೆ ಪರಿಹಾರನ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಯಾಕೆ ನಾವು ಇಷ್ಟು ಗಟ್ಟಿಯಾಗಿ ಒತ್ತಾಯ ಮಾಡ್ತಾಯಿದ್ದೀವಿ ಅಂತಂದರೆ, ಇವತ್ತು ಹಳ್ಳಿನಲ್ಲಿ ಒಂದು ಯಾರಾದರೂ ಸತ್ತರೆ ಕ್ರಿಮಿನೇಷನ್ ಮಾಡೋದಕ್ಕೆ ಜಾಗ ಇಲ್ಲ, ಡೀಮ್ಡ್ ಅರಣ್ಯ ಅಂತಾರೆ.
ಮತ್ತು ಬಡವರಿಗೆ ಸೈಟ್ ಕೊಡಬೇಕು ಅಂದರೆ ಜಾಗ ಇಲ್ಲ, ಯಾರಾದರೂ ಮನೆ ಕಟ್ಕೋಬೇಕು ಅಂತಂದರೆ ಜಾಗ ಇಲ್ಲ. ಇವೆಲ್ಲವಕ್ಕೂ ಕೂಡ ಆ ಸ್ಥಳದಲ್ಲೇ ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನು ಐದು ಜನ ಎಮ್ ಎಲ್ ಎಗಳು ಮತ್ತು ಪಾರ್ಲಿಮೆಂಟ್ ಸದಸ್ಯರು, ಇಬ್ಬರು ಎಮ್ ಎಲ್ ಸಿ ಮತ್ತು ಜಿಲ್ಲಾ ಮಂತ್ರಿಗಳು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಕಾಂಗ್ರೆಸ್ ಪಕ್ಷ ಮಾಡ್ತಾಯಿದೆ. ನಮ್ಮ ಎಮ್ ಎಲ್ ಎಗಳೇ ಇರಲಿ, ತೊಂದರೆ ಇಲ್ಲ. ನಮ್ಮ ಎಮ್ ಎಲ್ ಎಗಳು ಕೂಡ ಪಕ್ಷ ಈಗ ಡೈರೆಕ್ಷನ್ ಕೊಡ್ತಾ ಇದೆ, ನೀವು ರಾಜ್ಯ ಸರ್ಕಾರದ ಜೊತೆ ರಾಜ್ಯ ಸರ್ಕಾರದಿಂದ ಆಗಬೇಕಾಗಿರ್ತಕ್ಕಂಥ ಕೆಲಸಗಳೇನಿದೆ ಅದನ್ನು ನೀವು ಮಾಡಬೇಕು. ಕೇಂದ್ರ ಸರ್ಕಾರದಿಂದ ಆಗಬೇಕಾಗಿರ್ತಕ್ಕಂಥ ಕೆಲಸವನ್ನು ಪಾರ್ಲಿಮೆಂಟ್ ಸದಸ್ಯರನ್ನು ಒಳಗೊಂಡಂತೆ ನೀವೆಲ್ಲರೂ ಸೇರಿ ಕೈ ಜೋಡಿಸಿ ಕೆಲಸ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಜಿಲ್ಲೆಯ ಜನರ ಹಿತದೃಷ್ಟಿಯಿಂದ, ಜಿಲ್ಲೆಯ ಕಾಫಿ ಬೆಳೆಗಾರರು, ರೈತರು, ಕಾರ್ಮಿಕರು, ದಲಿತರು, ಬಡವರು ಎಲ್ಲರ ಹಿತದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷ ಈ ಒತ್ತಾಯವನ್ನು ಮಾಡ್ತಾ ಇದೆ. ನಾವೆಲ್ಲರೂ ಕೂಡ ಸಾರಾಸಗಟ್ಟಾಗಿ ಏನು ಇದರಲ್ಲಿ ಪಕ್ಷಭೇದ ಮರೆತು ಈ ಒತ್ತಾಯವನ್ನು ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಇವತ್ತು ನಾನು ಮೊನ್ನೆ ಒಂದು ಆಲೂರಿನಲ್ಲಿ ಒಂದು ಘಟನೆ ಆಯಿತು. ಆಲೂರಿನಲ್ಲಿ ಒಬ್ಬಳು ದಲಿತ ಹೆಣ್ಮಗಳು ತೀರ್ಕೊಂಡಾಗ ಅಲ್ಲಿ ಕ್ರಿಮಿನೇಷನ್ ಮಾಡೋದಕ್ಕೆ ಜಾಗ ಇಲ್ಲ. ಕ್ರಿಮಿನೇಷನ್ ಮಾಡೋದಕ್ಕೆ ಕೆಲವರು ಅಡ್ಡಿಪಡಿಸಿದ್ರು ಕೂಡ ಅದು ಕ್ರಿಮಿನೇಷನ್ ಮಾಡೋದಕ್ಕೆ ಜಾಗ ಜಾಗ ಕೊಡದೇ ಇರತಕ್ಕಂಥ ಪರಿಸ್ಥಿತಿ ಹಳ್ಳಿನಲ್ಲಿದೆ. ಸ್ಮಶಾನಗಳು ರಿಸರ್ವೇಷನ್ ಆಗಬೇಕು, ಬಡವರಿಗೆ ಮನೆ ಕಟ್ಟೋದಕ್ಕೆ ಜಾಗ ರಿಸರ್ವೇಷನ್ ಆಗಬೇಕು, ಮತ್ತು ಸೈಟ್ ಹಂಚಿಕೆ ಆಗಬೇಕು. ಸೈಟ್ ಹಂಚಿಕೆ ಇವತ್ತು ನಿನ್ನೆದು ಹೋರಾಟ ಅಲ್ಲ, ಭಾಳ ವರ್ಷಗಳಿಂದ ಹೋರಾಟ ನಡೀತಿದೆ. ಇವೆಲ್ಲವಕ್ಕೂ ಕೂಡ ತಿಲಾಂಜಲಿ ಆಡ್ತಕ್ಕಂಥ ಕೆಲಸವನ್ನು ಶಾಸಕರು, ಪಾರ್ಲಿಮೆಂಟ್ ಸದಸ್ಯರು, ಮಂತ್ರಿಗಳು, ಎಮ್ ಎಲ್ ಸಿಗಳು ಮಾಡಬೇಕು ಅಂತ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾಯಿದ್ದೀನಿ.
ಅವರು ಹೇಳಿದ ಹಾಗೆ ಇದು ನಮ್ಮ ಜಿಲ್ಲೆಯ ಅನೇಕ ರೈತಾಪಿ ಕುಟುಂಬದ ಬದುಕಿನ ಪ್ರಶ್ನೆ ಇದು. ಹಾಗಾಗಿ ಅರಣ್ಯ ಇಲ್ಲ, ಇದು ಕೇವಲ ಯಾವುದೋ ಸರ್ಕಾರದ ಸಮಸ್ಯೆ ಅಲ್ಲ. ಸರ್ಕಾರಗಳು ಪ್ರವೇಶ ಆದ ತಕ್ಷಣ ಕೋರ್ಟು, ನ್ಯಾಯಾಲಯ, ಡೀಮ್ಡು ಅಲ್ಲಿದೆ ಇಲ್ಲಿದೆ ಎನ್ನುವ ಚರ್ಚೆಗಳು ಆಗಾಗ ಹುಟ್ಕೊಳ್ತವೆ. ಹಾಗಾಗಿ ಇದೊಂದು ರೀತಿ ಸಂಘಟಿತವಾದಂಥ ಹೋರಾಟದ ಮೂಲಕನೇ ನಾವು ಇದಕ್ಕೆ ಉತ್ತರವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಅನ್ನುವಂಥದ್ದು ಒಂದು. ಬಹಳ ಮುಖ್ಯವಾಗಿ ದೇವರಾಜ್ ಅವರು ಹೇಳಿದ ಹಾಗೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಒಂದಷ್ಟು ಮಾನವೀಯತೆ ತುಂಬಿಕೊಡ್ಬೇಕು ಹೆಚ್ಚಾಗಿ ಅಂತ ನಾನು ನಿಮ್ಮ ಮೂಲಕ ಮನವಿ ಮಾಡಿಕೊಳ್ತೇನೆ. ಈಗಾಗಲೇ ನಮ್ಮ ಮೊನ್ನೆ ಕಳೆದ ಬಾರಿ ಒಂದು ನಾಲ್ಕೈದು ತಿಂಗಳಿಂದೆ ನಾವು ಜಿಲ್ಲಾಧ್ಯಕ್ಷರ ಮೂಲಕ ನಮ್ಮ ಉಸ್ತುವಾರಿ ಮಂತ್ರಿಯವರಿಗೂ ಗಮನಕ್ಕೆ ತಂದಿದ್ವಿ. ಏನು ವಿಷಯ ಅಂತಂದರೆ, ಒಂದು ರೈ ಸೈಟು ಯಾರಾದ್ರು ಅಪ್ರೂವಲ್ ಮನೆ ಕಟ್ಟೋದಕ್ಕೆ ಹೋದ ತಕ್ಷಣ ಅರಣ್ಯ ಇಲಾಖೆ ಒಪ್ಪಿಗೆ ಬೇಕಾಗ್ತದೆ. ಆವಾಗ ಬಹಳ ಸತಾಯಿಸೋರು. ಆಗ ನಮ್ಮ ಉಸ್ತುವಾರಿ ಮಂತ್ರಿಗಳು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ಅವರಿಗೆ ಹೇಳಿದಾಗೆ ಅವ್ರ ಜೊತೆ ಮಾತನಾಡಿದ್ದಾರೆ. ನಾನು ಹೇಳೋದು, ಇಂಥ ಸಣ್ಣ ಸಣ್ಣ ಸಮಸ್ಯೆಗಳು ನಮ್ಮ ರೈತಾಪಿ ಬದುಕಿನ ನಡುವೆ, ಜನರ ನಡುವೆ ಇದಾವೆ ಅನ್ನುವಂಥದ್ದು.
ಈಗಾಗಲೇ ಡೀಮ್ಡ್ ಒಂದು ವಿನಂತಿ ಅರಣ್ಯ ಇಲಾಖೆಯವರಿಗೆ, ನೀವು ಒಂದ್ಸರಿ ನಿಮ್ಮ ಜಾಗವನ್ನು ಗುರುತು ಮಾಡ್ಕೊಳ್ರಿ, ರಸ್ತೆ ಕೊಡೋದಿಲ್ಲ, ಬಹಳ ಸಮಸ್ಯೆ ಇದೆ. ಡೀಮ್ಡು ಮತ್ತು ಅರಣ್ಯ ಇಲಾ ಇದು ರೆವಿನ್ಯೂ ಜಾಗ ಇದ್ದರೆ ರಸ್ತೆ ತಗೊಂಡು ಹೋಗೋದಕ್ಕೂ ಭಾರಿ ಸಮಸ್ಯೆ ಮಾಡ್ತಾರೆ. ಹಾಗಾಗಿ ಅರಣ್ಯ ಇಲಾಖೆ ಒಂದು ಸಪ್ರೇಟ್ ಮಾಡಿ ಅವರು ಒಂದಷ್ಟು ಮಾನವೀಯ ನಾವು ಮೌಲ್ಯಗಳನ್ನು ಇಟ್ಕೊಂಡು, ಯಾಕೆಂತಂದ್ರೆ ನಮ್ಮ ನಡುವೆ ಬದುಕಬಹುದಾದ ಜನ ಯಾರೋ ಸಮಾಜ ಸಮಾಜದಲ್ಲಿ ಬದುಕಬಹುದಾದ ಜನರ ಬದುಕನ್ನು ಕಸಿದು ಬದುಕ್ತಕ್ಕಂಥ ಯಾವ ವ್ಯವಸ್ಥೆನೂ ಇಲ್ಲ.
Hello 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 press meet. ಹಾಂ ಹಾಂ
ಹಾಗಾಗಿ ಈಗ ಏನು ಆ ಹಿತರಕ್ಷಣಾ ಸಮಿತಿಯವರು ಏನು ಹೋರಾಟವನ್ನು ಕೈಗೊಂಡಿದ್ದಾರೆ, ಈಗಾಗಲೇ ನಮ್ಮ ಹಿರಿಯರು ಹೇಳಿದ ಹಾಗೆ ನಾವೆಲ್ಲರೂ ಕೂಡ ಅವರ ಹೋರಾಟವನ್ನು ಬಹಳ ಗೌರವದಿಂದ ಗೌರವಿಸ್ತೀವಿ.
ಹಾಂ ಹನ್ನೆರಡುವರೆ. ಹಾಂ, ಹನ್ನೆರಡುವರೆಗೆ ಹಾಕಿರೋದು. ಹನ್ನೆರಡುವರೆಗೆ ಹಾಕಿದ್ದಾರೆ.
ಒಂದು ಸಂಘಟಿತ ಹೋರಾಟ ಆಗಿ ನಮ್ಮ ಜಿಲ್ಲೆಯಲ್ಲಿ ಇರಬಹುದಾದಂಥ ಬಹಳ ವರ್ಷಗಳ ಕಾಲ, ಅದು ಎಷ್ಟು ವರ್ಷ ಗುದ್ದಾಡೋದು.
ಹಾಂ.
ಈಗಾಗಲೇ ನಮ್ಮ ಗಿರಿ ಕಡೆಗೆ ಹೋದರೆ ಬಹಳ ದೊಡ್ಡ ಸಮಸ್ಯೆ ಇದೆ. ಈಗ ಬಹಳ ಡೀಮ್ಡ್ ಯಾವುದು, ರಿಸರ್ವ್ ಯಾವುದು, ಈ ರೀತಿಯ ಗೊಂದಲಗಳು. ನಾನು ಒಂದು ವಿನಂತಿ ಮಾಡ್ತೇನೆ, ಅವರು ಒಂದು ಸರಿಯಾದ ಅರಣ್ಯ ಇಲಾಖೆಯವರು ಒಂದು ಗಡಿ ರೇಖೆಯನ್ನು ಹಾಕೊಳ್ಳಿಕ್ಕೆ ಅವರು ತಯಾರಿ ಮಾಡ್ತಾ ಇದ್ದಾರೆ. ಈಗಾಗಲೇ ಮೊನ್ನೆ ನಮ್ಮ ಮಂತ್ರಿಗಳು ಇವರು ಹೇಳಿದ ಹಾಗೆ ಅರಣ್ಯ ಇಲಾಖೆಗೆ ಒಂದು ಸರ್ವೆ ಮಾಡಿಸಿ ಸಪ್ರೇಟ್ ಇದನ್ನ ಗಡಿ ಗುರುತಿಸುವ ಕೆಲಸವನ್ನು ಮಾಡ್ತೀವಿ ಅಂತ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಇರಬಹುದಾದ ಸಮಸ್ಯೆಯನ್ನ ಐದು ಜನ ಶಾಸಕರು, ಎರಡು ಜನ ವಿಧಾನ ಪರಿಷತ್ತಿನ ಸದಸ್ಯರು ಹಾಗೂ ಸಂಸದರು ಸೇರಿದಂತೆ, ಉಸ್ತುವಾರಿ ಸಚಿವರು ಸೇರಿದಂತೆ, ಮತ್ತೆ ಈ ಜಿಲ್ಲೆಯಲ್ಲಿರಬಹುದಾದ ಎಲ್ಲ ಜನಪರ ಮನಸ್ಸುಗಳು ಒಟ್ಟಿಗೆ ಸೇರಿ ನಮ್ಮ ಜಿಲ್ಲೆಯಲ್ಲಿರಬಹುದಾದ ಸಮಸ್ಯೆಗಳನ್ನು ಬಗೆಹರಿಸುವಂಥ ಕೆಲಸವನ್ನ ಒಟ್ಟಿಗೆ ಮಾಡೋಣ ಅನ್ನುವ.
Isiri Today, voice of democracy.